ಹಾಯ್ ಸ್ನೇಹಿತರೆ, ಎಲ್ರಿಗೂ welcome back to my channel. Time ಆಗಿದೆ ಇವಾಗ ರಾತ್ರಿ ಆಲ್ಮೋಸ್ಟ್ ಎಂಟು ಗಂಟೆ ಇಪ್ಪತ್ತು ನಿಮಿಷ. ಬನ್ನಿ, ಇದು ಶಿವರಾತ್ರಿ ಹಬ್ಬ ನಾಳೆ ನನಗೆ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ರೆಡಿ ಮಾಡಿದ್ದಾರೆ, ಹೆಲ್ಪ್ ಮಾಡಿಕೊಟ್ಟಿದ್ದಾರೆ ನನ್ನ ಮಗ. ಕಾರಣಾಂತರದಿಂದ ನಾನು ಪೂಜೆ ಮಾಡೋ ಹಾಗಿಲ್ಲ, ಹಾಗಾಗಿ ಎಲ್ಲ ಹೆಲ್ಪ್ ಮಾಡಿದ್ದಾರೆ ಸ್ಕೂಲಿಂದ ಬಂದಮೇಲೆ. ಓಕೆನಾ? ಇವತ್ತು ಶನಿವಾರ ಅಲ್ವಾ, ಹಾಫ್ ಡೇ. ಇದೆಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಇದೆಲ್ಲ ದೇವ್ರ ಸಾಮಾನೆಲ್ಲ ಎತ್ತಿ ಬೆಳಗಿ ಒರೆಸಿ ಜೋಡಿಸಿ, ಹಾಗೆ ಕೂಡ ದೀಪಕ್ಕೆಲ್ಲ ಬತ್ತಿಯೆಲ್ಲ ಬೆಳಗ್ಗೆ ಎದ್ದು ಎಣ್ಣೆ ಹಾಕಿ ದೀಪದ ಎಣ್ಣೆ ದೀಪ ಹಚ್ಚೋದಷ್ಟೇ. ಇಲ್ಲಿ ಆ ಲಿಂಗದೊಂದು ರಂಗೋಲಿ ಬಿಟ್ಟಿದ್ದಾರೆ ನೋಡ್ಬೋದು, ಅದ್ರ ಮೇಲೆ ಒಂದು ದೀಪ, ಇದು ಲಿಂಗು. ಈ ಥರ ಆಗಿದೆ, ಆಲ್ಮೋಸ್ಟು ಆಗಿದೆ, ರೆಡಿ. ಈ ಥರ ಲಿಂಗದ್ದು ರಂಗೋಲಿ ಬಿಟ್ಟಿದ್ದಾರೆ. ಹೇಗಿದೆ ಕಮೆಂಟ್ ಮಾಡಿ. ಇದೊಂದು ದೀಪ ಹಚ್ಬೇಕಂತೆ, ಕಾಮಾಕ್ಷಿ ದೀಪ. ಇದೆರಡು ಬೆಳ್ಳಿದೊಟ್ಟು ನಾಲ್ಕು ದೀಪ. ಹಾಗೆ ಪಾತ್ರೆ ಕೂಡ ವಾಶ್ ಮಾಡಿದಾಗಿದೆ, ಜೋಡಿಸ್ಬೇಕು. ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ವಾಶ್ ಮಾಡಬೇಕು. ಹಾಗೆ ಬನ್ನಿ, ನೈಟ್ ಊಟಕ್ಕೆ ಲೈಟಾಗೆ ಇವತ್ತು ಬದನೆಕಾಯಿ ಇತ್ತು, ಸ್ವಲ್ಪ ಎಣ್ಗಾಯಿ ಮಾಡಿ ದೋಸೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಕಲಸಿದ್ದೀನಿ. ದೋಸೆ ಹಾಕಬೇಕು. ಅಕ್ಕಿ ಹಿಟ್ಟು ಸ್ವಲ್ಪ ಪ್ರಮಾಣ ಜಾಸ್ತಿ ಹಾಕ್ಕೊಂಡು ಗೋಧಿ ಹಿಟ್ಟು ಕಡಿಮೆ ಹಾಕ್ಕೊಂಡ್ರೆ ಕ್ರಿಸ್ಪಿ ಬರುತ್ತೆ. ಗೋಧಿ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಅಕ್ಕಿ ಹಿಟ್ಟು ಕಡಿಮೆ ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಮೆತ್ತಗೆ ಬರುತ್ತೆ. ಓಕೆನಾ? ದೋಸೆ ಹಿಟ್ಟು ಕಲಸಿದ್ದೀನಿ. ಇಲ್ಲಿ ಕುಡಿಯೋಕೆ ಬಿಸಿನೀರು ಕೂಡ ಇಟ್ಟಿದ್ದೀನಿ. ತವಾ ಕೂಡ ಕಾಯ್ದಿದೆ. ದೋಸೆ ಹಿಟ್ಟು ಹಾಕಬೇಕು. ಇಲ್ಲಿ ಎಣ್ಗಾಯಿ ಮಾಡಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಅದೇ ವೈಟ್ ಬದನೆಕಾಯಿ ಬರುತ್ತಲ್ಲ, ಚುಂಟು ಬದನೆಕಾಯಿ ತುಂಬ ಚೆನ್ನಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುಗೆ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಎಣ್ಗಾಯಿ ದೋಸೆ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಯಾಕಂದರೆ ಚಪಾತಿ ಗೋಧಿ ಹಿಟ್ಟು ಹಿಟ್ಟು ಅಂದ್ಬಿಟ್ಟು ಹಾಗಾಗಿ ದೋಸೆನೇ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಫಸ್ಟ್ ಇಲ್ಲಿ ದೋಸೆ ಹಾಕ್ಕೊಂಬೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಗಟ್ಟಿಯಾಗಿದೆ ದೋಸೆ ಹಿಟ್ಟು, ಹಾಗಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ನೀರು ಹಾಕ್ಕೊಂಡು. ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಇನ್ನು ಗೋಧಿ ಹಿಟ್ಟು ಕಡಿಮೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಇದಕ್ಕೆ ಒಂದು ಪಾತ್ರೆ ಇಟ್ಟು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಡಲೆ ಬೀಜ ಫ್ರೈ ಮಾಡ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಸ್ವಲ್ಪ ಶುಂಠಿ ಹಾಕಿಲ್ಲ, ಮರ್ತುಬಿಟ್ಟೆ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಒಂದು ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಬಿಳಿ ಎಳ್ಳು, ಹುಣಸೆಹಣ್ಣು ರುಬ್ಬಕ್ಕೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ ಸ್ವಲ್ಪ ಕಾಯಿ, ತುಂಬ ಕಡಿಮೆ. ಆಮೇಲೆ ಇದು ಗುರಂಗೆಳ್ಳು ಅಂತಾರಲ್ಲ, ಹುಚ್ಚೆಳ್ಳು, ಅದೊಂದು ಎರಡು ಸ್ಪೂನ್ ಹುರ್ದು ಉಪ್ಪು ಹಾಕ್ಕೊಂಡು ಮಿಕ್ಸಿಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದೊಂದು ಸ್ಪೂನು. ಕನ್ಸಿಸ್ಟೆನ್ಸಿ ನಮ್ಗೆ ಈ ಥರ ಸ್ವಲ್ಪ ತೆಳ್ಳಗಿರ್ಬೇಕು, ಜಾಸ್ತಿ ಗಟ್ಟಿ ಇದ್ರೆ ಇಷ್ಟಪಡಲ್ಲ. ಹಾಗಾಗಿ ಉಪ್ಪು ಹಾಕ್ಕೊಂಡ್ರೆ ಕುಕ್ಕರಲ್ಲಿ ಒಂದು ಕೂಗು ಎರಡು ಕೂಗು, ಪಾತ್ರೆಲ್ಲ ಮಾಡ್ಬೋದು ಲೇಟ್ ಆಗುತ್ತೆ ಅಂತ ಕುಕ್ಕರಲ್ಲಿ ಎರಡು ಕೂಗು ಕೂಗಿಸ್ಕೊಂಡಿದ್ದೀನಿ. ಇದಾಗಿತ್ತು ಶಿವರಾತ್ರಿ ಹಬ್ಬ. ನಾಳೆ ಇನ್ನೊಂದು ಇವತ್ತು ನೈಟು. ಇದೆಲ್ಲ ನನ್ನ ಮಗನೇ ಹೆಲ್ಪ್ ಮಾಡಿರೋ. ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಒಂದು ಇಡಬೇಕು, ಎಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ದಾನೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ದೀಪಕ್ಕೆ ಎಣ್ಣೆ ಹಾಕಿ, ಯಾಕಂದರೆ ದೀಪಕ್ಕೆ ಎಣ್ಣೆ ಹಾಕಿ ಇಡಬಾರ್ದು ಹಚ್ಚೋ ಮುಂಚೆ, ಹಾಗಾಗಿ ದೀಪಕ್ಕೆ ಎಣ್ಣೆ ಹಾಕಿ ಹೂವನ್ನು ಇಟ್ಟಿದ್ದಾನೆ. ಬೆಳಗ್ಗೆ ಇನ್ನೊಂದೊಂದು ಹೂವು ಬಿಲ್ಪತ್ರೆ ಯಾವ್ದಾರ ತಂದರೆ ಇಟ್ಬಿಟ್ಟು ಕಡೆಯ ದೀಪ ಹಚ್ಚಿದ್ರೆ ಮುಗೀತು. ನಾನು ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಅಷ್ಟೇ. ಇವತ್ತು ಶನಿವಾರ ಇತ್ತಲ್ವ, ಹಾಗಾಗಿ thank you so much ಎಲ್ರಿಗೂ. ಬಾಯ್ ಬಾಯ್, ಟೇಕ್ ಕೇರ್. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಉಪವಾಸ ಇರ್ತೀರ ಕಮೆಂಟ್ ಮಾಡಿ. ಆರೋಗ್ಯ ಚೆನ್ನಾಗಿದ್ರೆ ಖಂಡಿತ ಇರ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಗೆ ದೋಸೆ ಕೂಡ ರೆಡಿ ಆಗ್ತಾಯಿದೆ, ನೋಡ್ಬೋದು. ಹಾಗೆ ಯಾರೆಲ್ಲ ತಮಟ ಮಾಡ್ತಾರೆ, ಅಕ್ಕಿ ತಮಟ, ಕಡಲೆ ತಮಟ, ಅಕ್ಕಿ ಪಾಕ ತೆಗೆದು ತಮಟ ಮಾಡ್ತಾರೆ. ಅಕ್ಕಿ ಹುರ್ದು ಮಿಕ್ಸಿ ಮಿಕ್ಸಿಗೋ ಅಥವಾ ಮಿಲ್ಗೋ ನುಣ್ಣಗೆ ಹಿಟ್ಟು ಥರ ಮಾಡಿಸ್ಕೊಂಡು ಬೆಲ್ಲದ ಪಾಕ ತೆಗ್ದು ಹಾಕಿ ಅದಕ್ಕೆ ಎಳ್ಳು, ಹುರ್ಗಡ್ಲೆ, ಕಡಲೆ ಬೀಜ, ಏಲಕ್ಕಿ, ಕೊಬ್ಬರಿ ಎಲ್ಲ ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಇದಾಗಿತ್ತು. Thank you, bye bye, take care ಎಲ್ರಿಗೂ. ಪರಮ ಮಹಾಶಿವರಾತ್ರಿಯ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. Take care. Thank you so much help ಮಾಡ್ಕೊಂಡಿದ್ದು ಹೆಲ್ಪ್ ಮಾಡಿಕೊಟ್ಟಿರೋದಕ್ಕೆ thank you. L ಇದೇ ಒಳ್ಳೆ ಬುದ್ಧಿ ಎಲ್ರಿಗೂ ಇರಲಿ, ಹೆಲ್ಪ್ ಮಾಡಲಿ. Thank you, bye bye, take care. ಯಾವುದೇ ರೀತಿ ದೃಷ್ಟಿ ಆಗ್ದಲೇ ಇರಲಿ. Thank you, bye bye, take care. ಎಲ್ರಿಗೂ ಒಳ್ಳೆಯದಾಗಲಿ.